ಅದು ನಗರದ ಪ್ರಮುಖ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು. ಆದರೆ ಏನಾದರೂ ಎಮರ್ಜೆನ್ಸಿ ಅಂತ ಹೊರಟ್ರೆ ಈ ನಗರದ ಟ್ರಾಫಿಕ್ ತಪ್ಪಿಸ್ಕೊಂಡು ಹೋಗೋದೇ ಒಂದು ಸಾಹಸ. ಹೀಗಾಗಿ ಮೊದಲ ಬಾರಿಗೆ ಆಸ್ಪತ್ರೆಯಿಂದ ಏರ್ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಲಾಗ್ತಿದೆ.
ನಗರದಲ್ಲಿ ಆಕ್ಸಿಡೆಂಟ್ನಂತಹ ತುರ್ತು ಪರಿಸ್ಥಿತಿ ಹಾಗೂ ಅಂಗಾಂಗ ದಾನದ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ನಲ್ಲಿ ಸಾಗಿಸುವುದು ದೊಡ್ಡ ಸವಾಲಾಗಿದೆ. ಟ್ರಾಫಿಕ್ ಕಿರಿಕಿರಿ ಒಂದ್ ಕಡೆಯಾದ್ರೆ ರಸ್ತೆ ಗುಂಡಿಗಳ ಮತ್ತೊಂದು ಸಮಸ್ಯೆ. ಹೀಗಾಗಿ ರಾಜ್ಯ ಸರ್ಕಾರ ಹೆಲ್ತ್ ಎಮರ್ಜೆನ್ಸಿಗೆ ಏರ್ ಆಂಬ್ಯುಲೆನ್ಸ್ ಪರಿಚಯಿಸುವ ಬ್ಲೂ ಪ್ರಿಂಟ್ ರೆಡಿ ಮಾಡಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ Helipad Services ದಕ್ಷಿಣ ಭಾರತದಲ್ಲೇ ಸರ್ಕಾರದಿಂದ ಮೊದಲ ಪ್ರಯತ್ನ. ನಗರದಲ್ಲಿ ಟ್ರಾಫಿಕ್ ಕಿರಿಕಿರಿಯಿಂದ ರೋಗಿಗಳನ್ನ ತುರ್ತಾಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗ್ತಿಲ್ಲ. ಅದರಲ್ಲೂ ಅಂಗಾಂಗ ದಾನದ ವೇಳೆ ಈ ಸಮಸ್ಯೆ ಸವಾಲಾಗಿ ಪರಿಣಮಿಸ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ ಮೊದಲ ಬಾರಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆಲಿಪ್ಯಾಡ್ ನಿರ್ಮಾಣಕ್ಕೆ ಸರ್ಕಾರ ಸಜ್ಜಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಹೆಲಿಪ್ಯಾಡ್ ಅಳವಡಿಕೆಗೆ ಮುಂದಾಗಿದ್ದು ಒಂದು ಕೋಟಿ ಅನುದಾನ ಕೂಡ ಮಂಜೂರು ಮಾಡಲಾಗಿದೆ.
ಕ್ರೈಟೀರಿಯಾಸ್ನೆಲ್ಲನೂ ತೊಗೊಂಡು ಏರ್ಪೋರ್ಟ್ಸ್ ಅಥಾರಿಟಿ ಅವರು ಯಾರ್ಯಾರು ಸಂಬಂಧಪಟ್ಟ ಲೈಸೆನ್ಸಿಂಗ್ ಅಥಾರಿಟಿ ತೊಗೊಂಡು ಸೊ ನಿಯಮಾನುಸಾರವಾಗಿ ಮಾಡ್ತಿದ್ದಾರೆ. ಈಗ ಹೆಲಿಪ್ಯಾಡು ಆಲ್ಮೋಸ್ಟ್ ರೆಡಿ ಆಗಿದೆ. ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಅದನ್ನು ಕಾರ್ಯಾಚರಣೆಗೆ ಬರ್ಬೋದು. ನಾವು ಈ Bengaluru ಟ್ರಾಫಿಕ್ಕನ್ನು ಅವಾಯ್ಡ್ ಮಾಡಿಕೊಂಡು ಇಲ್ಲಿಂದ ಏರ್ಪೋರ್ಟ್ಗಾಗಲಿ ಇಲ್ಲ ಇಲ್ಲಿಂದ ಹತ್ತಿರದ ಸಿಟಿಗಾಗಲಿ ಟ್ರಾನ್ಸ್ಫರ್ ಮಾಡಲಿಕ್ಕೆ, ಆಮೇಲೆ ಹೆಲಿ ಆ್ಯಂಬುಲೆನ್ಸ್ ಶುರು ಮಾಡಲಿಕ್ಕೆ, ಇಲ್ಲ ಇವಾಗಿರೋ ಹೆಲಿ ಆ್ಯಂಬುಲೆನ್ಸ್ನ ಪೂರ್ತಿಯಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ.
ಇದರ ಜೊತೆಗೆ ಆರು ತಿಂಗಳೊಳಗೆ ಅಂಗಾಂಗ ಮರುಪಡೆಯುವಿಕೆ ಕೇಂದ್ರ ಕೂಡ ಆರಂಭವಾಗುವ ಸಾಧ್ಯತೆ ಇದೆ. ದೇಹದಾನಿಗಳು ಮೃತಪಟ್ಟಾಗ ಅಂಗಾಂಗಗಳನ್ನು ಸಂಗ್ರಹಿಸಲು ವಿಶೇಷ ಘಟಕ, ಐಸಿಯು, ಶಸ್ತ್ರಚಿಕಿತ್ಸಾ ಕೊಠಡಿ, ಪ್ರಯೋಗಾಲಯ ಹೀಗೆ ವಿವಿಧ ಸೌಲಭ್ಯಗಳು ಈ ಅಂಗಾಂಗ ಮರುಪಡೆಯುವಿಕೆ ಕೇಂದ್ರ ಹೊಂದಿರಲಿದೆ. ಅಂತೂ ವಿಕ್ಟೋರಿಯಾವನ್ನ ಮತ್ತಷ್ಟು ಹೈಟೆಕ್ ಮಾಡಲು ರಾಜ್ಯ ಸರ್ಕಾರ ರೆಡಿಯಾಗ್ತಾ ಇದೆ. Vinay Kumar Kashappanavar, T V nine, Bengaluru.